ರೈತರ ಒಂದು ಕರೆಯ ಮೇರೆಗೆ ನಾವು ತೋಟಕ್ಕೆ ಭೇಟಿ ನೀಡಿದಾಗ ನಾವು ಒಂದು ಸ್ಯಾಂಪಲ್ನ ತೊಗೊಂಡು ಬಂದಿದ್ವಿ. ಈ ಸ್ಯಾಂಪಲ್ ನೋಡಿದ್ರೆ ಏನು ಅನಿಸುತ್ತೆ ಅಂತಂದರೆ ಎಲೆ ಚುಕ್ಕೆ ರೋಗ ಬಂದಿದೆ ಅಂತ ನಮಗೆ ಒಂದು ಕಾಮನ್ ಆಗಿ ನಾವು ಹೇಳ್ಬೋದು, ಅಥವಾ ರೈತ ಹೇಳಿದ್ದು ಹಾಗೆ. ಬಟ್ ಸೂಕ್ಷ್ಮವಾಗಿ ಈ ಒಂದು ನಾವು ಎಲೆ ನೋಡಿದಾಗ ಇದಕ್ಕೆ ಒಂದು ವೈರಸ್ ತಾಗಿದೆ. ಈ ವೈರಸ್ ಏನಂತಂದರೆ ನೆಕ್ರೋಟಿಕ್ ರಿಂಗ್ ಸ್ಪಾಟ್ ವೈರಸ್ ಅಂತ. ಇದು ಚೈನಾದಿಂದ ಬಂದಿರುವಂತಹ ಒಂದು ವೈರಸ್ ಇದಾಗಿದೆ. ಇದು ಏನಾಗುತ್ತೆ ಅಂತಂದರೆ ಪ್ರಮುಖವಾಗಿ 4ರಿಂದ 8 ವರ್ಷದ ಒಂದು ಗಿಡಗಳಲ್ಲಿ ಇದರ ಒಂದು ಬಾಧೆ ಹೆಚ್ಚಾಗುತ್ತದೆ. ಎಲೆಯನ್ನು ನೋಡಿದಾಗ ನಾವು ವೃತ್ತಾಕಾರದ ನೆಕ್ರೋಟಿಕ್ ಒಂದು ಸ್ಪಾಟ್ ಆಗಿ ಅಥವಾ ವೃತ್ತಾಕಾರದ ಒಂದು ಎಲೆ ಚುಕ್ಕೆ ಥರ ಒಂದು ಸಿಂಪ್ಟಮ್ಸನ್ನು ಕಂಡು ಬರುತ್ತದೆ. ಈ ಒಂದು ರೋಗ ಹರಡಬೇಕಾದ್ರೆ ಒಂದು ವಾಹಕ ಅಥವಾ ನಾವು ವೆಕ್ಟರ್ ಅಂತ ಏನು ಹೇಳ್ತೀವೋ ಅದನ್ನು ಒಂದು ಮುಖ್ಯವಾಗಿ ಈ ರೋಗ ಹರಡಲು ಕಾರಣವಾಗುತ್ತದೆ. ಈ ಒಂದು ಕೀಟ ಯಾವುದು ಅಂತಂದರೆ ಮಿಲ್ಲಿಬಗ್ ಅಂತ ಒಂದು ಊಹೆ ಮಾಡಲಾಗಿದೆ. ಅದಕ್ಕೆ ನಾವು ನಿರ್ವಹಣೆಗೆ ಅಥವಾ ತೋಟದಿಂದ ತೋಟಕ್ಕೆ ಈ ವೈರಸನ್ನು ಹರಡದಂತೆ ನೋಡಬೇಕಾದ್ರೆ ನಾವು ಪ್ರಮುಖವಾಗಿ ಒಂದು ಕೀಟನಾಶಕವನ್ನು ಸ್ಪ್ರೇ ಮಾಡಬೇಕಾಗುತ್ತೆ. ಅದರಲ್ಲಿಯೂ ಸಹ ಅಸಿಟಾಮಿಪ್ರಿಡ್ 60 ml ಪ್ರತಿ 200 ಲೀಟರ್ ನೀರಿಗೆ ಅಥವಾ ಥಯಾಮಿಥೆಕ್ಸಾಮ್ 80 ಗ್ರಾಮ್ ಪ್ರತಿ 200 ಲೀಟರ್ ನೀರಿಗೆ ಅಥವಾ ಡೈಮಿಥೋಯೇಟ್ 400 ml ಪ್ರತಿ 200 ಲೀಟರ್ ನೀರಿಗೆ ಬೆರೆಸಿಕೊಂಡು ಮತ್ತು ಇದಕ್ಕೆ ಒಂದು ಸಿಲಿಕಾನ್ ಬೇಸ್ಡ್ ಗಮ್ಮನ್ನು 200 ml ಪ್ರತಿ 200 ಲೀಟರ್ ನೀರಿಗೆ ಬೆರೆಸಿಕೊಂಡು ಸ್ಪ್ರೇ ಮಾಡುವುದರಿಂದ ಈ ಒಂದು ವೈರಸ್ಸು ಏನು ಬಂದಿದೆಯೋ ಮತ್ತೆ ಅದನ್ನು ಮುಂದೆ ಯಾವುದೇ ರೀತಿಯ ಹರಡದಂತೆ ನಾವು ನೋಡ್ಕೋಬೇಕಾದ್ರೆ ಈ ಒಂದು ಕೀಟನಾಶಕವನ್ನು ಸ್ಪ್ರೇ ಮಾಡಬೇಕಾಗುತ್ತೆ.